ಮಾನ್ಯ ಸಂಸದರು ಇನ್ಯಾರೋ ಅವ್ರ ಜೊತೆಯಲ್ಲಿದ್ದವರು ಪ್ರತಿಭಟನೆ ಮಾಡ್ತಾರೆ. ಯಾಕೆ? ಚೇಳೂರಿನಲ್ಲಿ ನಮ್ಮ ಒಂದು ತಾಲೂಕು ಆಫೀಸು ಹೊರಗಡೆ ಆಗ್ತಾ ಇದ್ದಾರೆ, ಚೇಳೂರು ಪಟ್ಟಣದಲ್ಲೇ ಇರಬೇಕು ಅಂತ. ನನಗೂ ಆಸೆನೆ ಚೇಳೂರು ಪಟ್ಟಣದಲ್ಲೇ ಆಗ್ಬೇಕಾದ್ರೆ ಜಾಗ ಇಲ್ಲ, ಸ್ವಲ್ಪ ದೂರದಲ್ಲಿ ಆಗ್ತಾ ಇದ್ದೀನಿ. ಅದೇ ಅದಕ್ಕೆ ಏನು ಪ್ರತಿಭಟನೆ ನಿಮ್ಮದು, ಏನು ರೋಷಾವೇಶ ನಿಮ್ಮದು, ಯಾಕೆ ಬೇಕು ಸ್ವಾಮಿ? ನಾನೊಂದು ಒಂದು ಮಾತು ಕೇಳಕ್ಕೆ ಇಷ್ಟಪಡ್ತೀನಿ ನಿಮ್ಮನ್ನು ಸಂಸದರೇ. ನಮ್ಮ ಜಿಲ್ಲೆಯಲ್ಲಿ ಜಿಲ್ಲಾಸ್ಪತ್ರೆ ಇರಬೇಕಾದಲ್ಲಿ ಚಿಕ್ಕಬಳ್ಳಾಪುರ ನೀವು ತಂದು ಬೇರೆ ಸದನದ ಹಾಕೊಂಡಾಗ ಇದು ಜ್ಞಾಪಕ ಬರ್ಲಿಲ್ವಾ ನಿಮ್ಗೆ? ಅದು ಮಾತ್ರ ಜ್ಞಾಪಕ ಬಂತ? ಚೇಳೂರಲ್ಲಿ ಚಿಕ್ಕಬಳ್ಳಾಪುರ ಹೆಡ್ ಕ್ವಾರ್ಟರ್ ಇರ್ಬೇಕು ಡಿಸ್ಟ್ರಿಕ್ಟ್ ಆಸ್ಪತ್ರೆ ಯಾವಾಗಲೂ. ಅದಂತದ್ದು ಬೇರೆ ಸಂದಲ್ಲಿ ಹಾಕೊಂಡ್ರಿ ನಿಮಗೋಸ್ಕರ. ನಾನು ಚೇಳೂರಲ್ಲಿ ಜಾಗ ಇಲ್ಲ ಹೊರಗಡೆ ಹಾಕಿದ್ರೆ ಇದನ್ನು ನೀವು ಪ್ರತಿಭಟನೆ ಮಾಡಿದ್ರೆ ಯಾವ ನೈತಿಕತೆ ಇದೆ ನಿಮ್ಗೆ ಅಂತ ನಾನು ಕೇಳಕ್ ಪ್ರಶ್ನೆ ಮಾಡ್ತೀನಿ. ಅದರಿಂದ ಮಾತನಾಡುವಾಗ ಜಾಗೃತಿಯಿಂದ ಮಾತನಾಡಬೇಕು ಅನ್ನೋ ಮಾತನ್ನು ಹೇಳಿ ಈ ಒಂದು ಸ್ವತಂತ್ರ ದಿನಾಚರಣೆ ದಿವಸ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಒಳ್ಳೆಯದಾಗಲಿ. ಜೈ ಹಿಂದ್.